ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿಯರ್ ನನ್ನ ಕಾಲರ್ ಪತ್ತದ ಒಯ್ತು ಪಾಟಲ ರೆಡಿ. ಅಲ್ಲ, ಎಂ ಎಲ್ ಎ ಅವರು ಹೋಗಿ ಸ್ಟೇಷನ್ ನಲ್ಲಿ ಗದರಿಸಿದ್ರು ಅನ್ನ ಯಾನ್ ನಿಖಿಲ್ ಎಂಜಿನ ಕೊಂಚ ಬಚ್ಚಿನ ಬಜ್ಜೆ ಪಾಡ್ದು ಸುಖ ಕಷ್ಟ ಬರ್ತೇನೆ. ನಾನು ಮಧ್ಯದ ಪೊದು ಬರ್ತೇನೆ ಬೈದು ನಿಖಿಲ್ ಯಾನ್ ಬೈದಿನ ಕಾರ್ಯಕರ್ತಗೆ ನಿಖಿಲ ಅನ್ಯಾಯ ಮಲ್ತಂದಿಲ್ಲ ಅಂತ ಪನ್ಪನ ಆಕ್ರೋಶ ಬೈದನು. ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಖಿಲ ಅರೆಸ್ಟ್ ಮತ್ತದ ವಿನಾಕಾರಣ ಉಲಾಯ್ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು. ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಆವಲ್ಲಕ್ಕೆ ತುವನ್ನು ಎನ್ನ ಜವಾಬ್ದಾರಿ. ಮುರಣಿಲ ಆತೆ ಪಾತೆರ್ದೆ. ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿಯರ್ ನನ್ನ ಕಾಲರ್ ಪತ್ತದ ಒಯ್ತು ಪಾಟಲ ರೆಡಿ. ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಪನ್ನಂತಾಂಡ ಯಾನ್ ಜೈಲು ಕೊಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕಾಲರ್ ಬರ್ತಾರಲ್ಲ, ಯಾನ್ ರೆಡಿ ಇಲ್ಲ ಅಂತ ಬರ್ಪನೆ ಇಲ್ಲ. ಈ ಸಂದರ್ಭ ಬಂದ್ರೆ ಭಾರಿ ಸಂತೋಷ ಪಡುತ್ತೆ. ಈ ಸರ್ತ.